ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ನಿಮ್ಮ ಅಭಿಲಾಷ. ಟೂ ಮಂತ್ಸ್ ಬ್ಯಾಕೇನೆ ನಾವು ಮಂತ್ರಾಲಯ ಹೋಗಿ ಬಂದಿದ್ವಿ. ಅದರೆಲ್ಲ ಅದರದ್ದು ಸ್ವಲ್ಪ ವೀಡಿಯೋಸ್ ಇತ್ತು, ಅದನ್ನು ಎಡಿಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಮಂತ್ರಾಲಯಕ್ಕೆ ನಾವು ಟೂ ಇಯರ್ಸ್ ಬ್ಯಾಕೇ ಹೋಗಬೇಕಾಗಿತ್ತು. ಟೂ ಇಯರ್ಸಿಂದ ಪೋಸ್ಟ್ಪೋನ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಲಾಸ್ಟ್ ಇಯರ್ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಡಿಸೆಂಬರಲ್ಲಿ ಹೋದ್ವಿ. ಆವಾಗಲೂ ಕೂಡ ನಮಗೆ ಸೇ ಆಗ್ತಾ ಇರಲಿಲ್ಲ ಈ ಡೇಟಲ್ಲಿ ಹೋಗಬೇಕು ಅಂತ ಹೇಳಿ. ಕೊನೆಯಲ್ಲಿ ಮನ್ಸು ಮಾಡಿ ಸರಿ ಆಯಿತು, ಶೂನ್ಯ ಮಾಸ ಇನ್ನೇನು ಬಂದ್ಬಿಡುತ್ತೆ, ಲಾಸ್ಟ್ ಡೇಟಲ್ಲಿ ನಾವು ಹೋದ್ವಿ.
ಹಳ್ಳೆ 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 ದೀಪದ ಹಳ್ಳೆ ದೀಪ, ಹ್ಞೂ, ದೀಪ ಹಳ್ಳೆ. ಏ ಮುಚ್ಚು. ಏ ಮುಚ್ಚ ಬಾಯ್. ಅಡ ಅಡ ಒಡ ಒಡ.
ಕೆಲವೊಂದು ಸರಿ ಈ ಥರ ಆಗುತ್ತೆ, ನಾವೆಲ್ಲಾದರೂ ಪ್ಲ್ಯಾನ್ ಮಾಡಿದ್ರೆ ಅದು ಡಿಲೇ ಆಗ್ತಾ ಬರ್ತಾ ಇರುತ್ತೆ, ಪೋಸ್ಟ್ಪೋನ್ ಆಗ್ತಾ ಪೋಸ್ಟ್ಪೋನ್ ಆಗ್ತಾ ಬರ್ತಾ ಇರುತ್ತೆ. ಹಾಗೆ ಕೂಡ ಈ ಮಂತ್ರಾಲಯನೂ ಕೂಡ ಅದೇ ರೀತಿ ಆಯಿತು. ನಾವು ಅಂದ್ಕೊಂಡಿದ್ದು ಆಲ್ಮೋಸ್ಟ್ ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಅಂದ್ಕೊಂಡಿದ್ದು, ನಾವು ಹೋಗಿದ್ದು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಹೋಗಿದ್ದು. ಹಾಗೆ ನಾವು ಪ್ಲ್ಯಾನ್ ಮಾಡಿದ್ದು ಟ್ರೈನಲ್ಲಿ ಹೋಗೋಣ, ಸ್ವಲ್ಪ ಕಡಿಮೆ ಬಜೆಟಲ್ಲೇ ಆಗುತ್ತೆ, ಮತ್ತು ಎಲ್ಲರೂ ಹೋಗ್ತಾ ಇದ್ದೀವಿ, ಫ್ಯಾಮಿಲಿ ಪೂರ್ತಿ ಬುಕ್ ಮಾಡಿಕೊಂಡು ರಿಸರ್ವ್ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಸರಿ ಅಂತ ಹೇಳಿ ಪ್ಲ್ಯಾನೆಲ್ಲ ಮುಗೀತು. ನಾವು ಒಂದು ಡೇಟ್ ಫಿಕ್ಸ್ ಮಾಡಿದ್ವಿ, ಸರಿ ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಟೆನ್ ಡೇಸ್ ಬಿಫೋರ್ ಹೋಗಿ ಬುಕ್ ಮಾಡೋದಕ್ಕೆ ಅಂತ ಹೋದರೆ ಅಲ್ಲಿ ಹೇಳಿದ್ರು ತ್ರೀ ಮಂತ್ಸ್ ಬುಕ್ಕಿಂಗ್ ಆಗಿದೆ, ತ್ರೀ ಮಂತ್ಸ್ ಆದಮೇಲೆ ಹೋಗ್ಬೋದು, ಅದಕ್ಕೆ ಬೇಕಾದರೆ ಬುಕ್ಕಿಂಗ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ನಾವೆಲ್ಲರೂ ಮೆಂಟಲಿ ಓಕೆ ಹೋಗಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ವಿ. ಇನ್ನೇನು ಬುಕ್ಕಿಂಗ್ ಕ್ಯಾನ್ಸಲ್ ಆಯಿತು ಅಂತ ನಮಗೆ ತುಂಬ ಡಿಸಪಾಯಿಂಟ್ ಆಯಿತು. ಅದಾದ ನಂತರ ಓಕೆ ಹೇಗಿದ್ದರೂ ಫಿಕ್ಸ್ ಆಗಿದ್ದೀವಿ ಹೋಗಬೇಕು ಅಂತ ಹೇಳಿ, ಟ್ರೈನ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನಾವು ಓನಾಗಿ ಏನಾದರೂ ಟಿ ಟಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಟಿ ಟಿ ಮಾಡಿದ್ವಿ. ನಮ್ಮ ಫ್ಯಾಮಿಲಿ ಪೂರ್ತಿ ಅಂತ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮ, ನಾವು ಮೂರು ಜನ ಮಕ್ಕಳು ಮತ್ತು ಮೂರು ಜನ ಅಳಿಯಂದಿರು, ಹಾಗೆ ಐದು ಜನ ಮೊಮ್ಮಕ್ಕಳು ಹೊರಡೋದು ಅಂತ ಡಿಸೈಡ್ ಆಯಿತು. ಅದರಲ್ಲಿ ದೊಡ್ಡ ಮೊಮ್ಮಗಳು ಅಂತಂದರೆ ನಮ್ಮ ದೊಡ್ಡ ಅಕ್ಕನ ಮೊದಲನೇ ಮಗಳು, ಅವಳು ಅವಳು ಸ್ಕೂಲಿಂದ ಟ್ರಿಪ್ ಇತ್ತು ಅಂತ ಹೇಳಿ ಅವಳು ಬರೋದಕ್ಕಾಗಿಲ್ಲ. ಹಾಗೆ ನಮ್ಮತ್ತೆ ಮತ್ತು ನಮ್ಮ ಎರಡನೇ ಸಿಸ್ಟರ್ ಅವರ ಅತ್ತೆ ಕೂಡ ಬಂದಿದ್ದರು. ಅಲ್ಲಿ ಹೋದ್ಮೇಲೆ ಮಧ್ಯೆ ಏನಾದರೂ ತಿನ್ನೋದಕ್ಕೆ ಮತ್ತು ಬ್ರೇಕ್ಫಾಸ್ಟು ಮತ್ತು ಲಂಚಿಗೆ ಏನಾದರೂ ಬೇಕಾದರೆ ಅಂತೇಳಿ ನಾವೇ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾತಾಡಿಕೊಂಡು ಒಂದಷ್ಟು ಚಿತ್ರಾನ್ನ ಗೊಜ್ಜು ಮತ್ತು ಪುಳಿಯೋಗರೆ ಗೊಜ್ಜುಗಳನ್ನ ಮಾಡ್ತಾಯಿದ್ವಿ. ಒಬ್ಬೊಬ್ಬರು ಒಂದೊಂದು ಮಾಡ್ಕೊಂಡಿದ್ವಿ. ನಾನು ಚಿತ್ರಾನ್ನ ಗೊಜ್ಜು ಮತ್ತು ಚಟ್ನಿ ಪುಡಿ ಮಾಡ್ಕೊಂಡಿದ್ದೆ. ಕೆಲವೊಂದು ಸರಿ ಈ ಥರ ಆಗುತ್ತೆ, ನಾವೇನೇನೋ ಅಂದ್ಕೊಂಡಿರ್ತೀವಿ, ಅಲ್ಲಿ ಇನ್ನೇನೇನೋ ಆಗ್ಬಿಡುತ್ತೆ. ನಾವು ಅಂದ್ಕೊಂಡ್ವಿ ಅಲ್ಲೆಲ್ಲ ಒಂದು ಕಡೆ ಹೋಗಿ ನಾವು ತಿನ್ಕೊಂಡು ಮತ್ತೆ ಒಂದು ಕಡೆ ಸೇರೋದಕ್ಕಾಗೋದಿಲ್ಲ, ಬೆಟರ್ ಈ ಥರ ಗೊಜ್ಜುಗಳಿದ್ರೆ ಒಂದು ಸಿಂಗಲ್ ಸ್ಟವಲ್ಲಿ ಆರಾಮಾಗಿ ರೈಸ್ ಮಾಡಿಕೊಂಡು ಒಂದೇ ಕಡೆ ತಿಂದ್ಬಿಟ್ಟು ಬೇಗ ಹೊರಡ್ಬೋದು ಅಂತ ಹೇಳಿ ಆ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಹೋಗೋ ವರ್ಷದಲ್ಲಿ ಇನ್ನೇನೋ ಆಗಿ ಅದೇನೇನೋ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ನಾವು ಹೊರಟಿದ್ದು ಶುಕ್ರವಾರ, ಸೊ ಹಾಗಾಗಿ ಇವರಿಗೆ ವರ್ಕ್ ಇತ್ತು ಅವತ್ತು. ಲಾಗ್ ಆಫ್ ಆಗಿ ಹೋಗೋಣ ಅಂತ ಹೇಳಿ ಸಿಕ್ಸ್ ಓ ಕ್ಲಾಕ್ ಮೇಲೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸರಿ, ಟಿ ಟಿ ಅವ್ರು ಬರೋದು ತುಂಬ ಲೇಟೇ ಆಯಿತು. ಅವ್ರು ಸೆವೆನ್ ಓ ಕ್ಲಾಕ್ ಬಂದರು. ಸರಿ ಅಂತ ಹೇಳಿ ದೇವಸ್ಥಾನದ ಹತ್ರ, ನಮ್ಮೂರು ದೇವಸ್ಥಾನದ ಹತ್ರ ಟಿ ಟಿ ಬಂತು. ನಮ್ಮದೇ ಫಸ್ಟ್ ಪಾಯಿಂಟ್ ಆಗಿತ್ತು. ನಾವಲ್ಲಿ ಪೂಜೆ ಮಾಡಿಸ್ಕೊಂಡು ನಾವು ಫಸ್ಟು ಟಿ ಟಿನ ಹತ್ಕೊಂಡ್ವಿ.
ಅಲ್ಲಿ ಮಾಮಿ ನೋಡಲ್ಲಿ, ಸಿಡಿರಣ್ಣ ನೋಡಲ್ಲಿ. ಅಯ್ಯೋ ರಾಮ, ಏನು ಅದು ಯಾರು ಹಿಂಗೆ ಕಣ್ಣು ಕಟ್ತು ಹಂಗೆ?
ಆಯ್ತು, ಅಲ್ಲಿ ನೋಡು.
ಓ ನೋಡ್ರಮ್ಮ.
ಆಯಂದ ಹಾಂ ಆಯ್ ಆಯ್ ಅಂದಿದ.
ಓ, ಐನೂರು ಹಾಕ್ಬೇಕು. ಐನೂರು, ಐನೂರು, ಹ್ಞೂ, ಐನೂರು. ಮಾಮ ಅನ್ಬೇಕಿದ್ದಾರೆ, ಮಾಮ. ಹಾಂ, ಅಲ್ಲಿ ಮಾಮಿ ಮಾಡು, ಮಾಮಿ ಮಾಮಿ ಮಾಡ್ಬಿಟ್ಟು ಮಾಮಿ ನೋಡಲ್ಲಿ, ಸ್ವಾಮಿ ನೋಡಲ್ಲಿ, ಶಿಡಿರಣ ನೋಡಲ್ಲಿ,
ಶೂ ಹೋಗ್ಬೇಕಾದ್ರೆ ಹಾಕೊಡೋಣ ಇರೋ. ಅಲ್ಲೋಡಲ್ಲಿ ಯಾರದು? ಅವ್ರು ಯಾರದು ಅಂಕಲು?
ಅಂಕಲ.
ಅಂಕಲ್.
ನಾನು ಹೇಳ್ಕೊಟ್ಟೆ.
ಹ್ಞೂ, ನೋಡಲ್ಲಿ.
ಏನು ಇದೇ ನಾ ಮಾಡೋದು ಸಿಡಿರೋಣ ಅಂದ್ರೆ ಇದನ್ನೇ ಇಟ್ಕೊಂಡು ಮಾಡೋದು
ಹ್ಞೂ ಸರಿ.
ಅಂಕಲ್.
ಹ್ಞೂ ಸ್ವಾಮಿ, ಒಳ್ಳೇದು ಮಾಡಪ್ಪ.
ಅಂಕಲ್.
ಕೈ ಮುಗಿ, ಕೈ ಮುಗಿ, ಕೈ ಮುಗಿ ಮಾಮಿ.
ನೆಕ್ಸ್ಟ್ ಇಯರ್ ಮಾಡ್ಸೋಣ ನಿನಗೆ. ಒಂದು ವರ್ಷ ಮಾಡಿದೆಯಲ್ಲ
ಕಯ್ಯ.
ಕೈಯವ.
ಏನಮ್ಮ?
ಬಾ ಇಲ್ಲಿ, ಇಲ್ವಾ, ಇಲ್ಲಿ ಹಾಕ್ಬಾ ಬಾ.
ನಾವು ನಮ್ಮೂರಿಂದ ಹೊರಡೋದೇ ಎಂಟು ಗಂಟೆ ಆಗಿತ್ತು. ಅಲ್ಲಿಂದ ಹೊರಟು ನಾವು ನಮ್ಮಪ್ಪ ಮನೆಗೆ ಹೋದ್ವಿ. ಅಲ್ಲಿ ನಮ್ಮಪ್ಪ ಅಮ್ಮ ಇಬ್ಬರು ಕೂಡ ಬಂದರು. ಅದಾದ ನಂತರ ನಾವು ನೆಕ್ಸ್ಟ್ ಚನ್ನಪಟ್ಟಣ ಹೋದ್ವಿ. ಚನ್ನಪಟ್ಟಣದಲ್ಲಿ ನಮ್ಮ ಅಕ್ಕ ಬಾವ ಮಂಡ್ಯದಿಂದ ಬಂದರು. ನಮ್ಮ ಅಕ್ಕ ಬಾವ ಮತ್ತು ಅವ್ರ ಮಗ ಲಿಶಾಂತು, ಅವ್ರು ಮೂರು ಜನ ಬಂದರು. ಕೃತಿ ಬಂದಿರಲಿಲ್ಲ. ಅವಳು ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಈಗಲೂ ತುಂಬ ಚೆನ್ನಾಗಿತ್ತು. ಅವಳು ಬಂದಿದ್ದರೆ ಏನಂತಂದರೆ ನಮ್ಮ ಫ್ಯಾಮಿಲಿ ಫುಲ್ ಫಿಲ್ ಆಗ್ತಿತ್ತು. ಒಬ್ಬರು ಕೂಡ ಮಿಸ್ ಆಗ್ತಿರ್ಲಿಲ್ಲ. ಫ್ಯಾಮಿಲಿ ಪೂರ್ತಿ ಹೋಗಿ ಬಂದ್ವಿ ಅಂತ ಅನ್ನೋದೊಂದು ಖುಷಿ ಇರ್ತಿತ್ತು. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ಕರ್ಕೊಂಡು ಹೋಗೋಣ ಅಂತ ಹೇಳಿ ಸುಮ್ಮನೆ ಆದ್ವಿ. ಇನ್ನು ಅಲ್ಲಿಂದ ಹೊರಟು ನಾವು ಬಿಡದಿ ಹತ್ರ ನಮ್ಮ ಅಕ್ಕ ಮನೆಗೆ ಹೋದ್ವಿ. ಅಲ್ಲಿ ನಮ್ಮ ಅಕ್ಕ ಬಾವ ಮತ್ತು ಅವರಿಬ್ಬರು ಮಕ್ಕಳು ಬಂದರು, ಬೆಳ್ಳಿ ಮತ್ತು ಸಡಕ್ಷರಿ, ನಮ್ಮ ಅಕ್ಕ ಅವರ ಅತ್ತೆ. ಅಲ್ಲಿಂದ ಹೊರಟ್ವಿ ನಾವು ಮಂತ್ರಾಲಯಕ್ಕೆ. ನೆಕ್ಸ್ಟು ಎಲ್ಲೂ ಬೇರೆ ಯಾರನ್ನು ಹತ್ತಿಸ್ಕೊಳ್ಳೋವಂಥ ಪಾಯಿಂಟ್ ಯಾವುದೂ ಇರಲಿಲ್ಲ. ಇನ್ನೇನಿದ್ರು ನಾವು ಊಟ ಮಾಡೋದಕ್ಕೆ ಎಲ್ಲಾದರೂ ನಿಲ್ಲಿಸ್ಬೇಕಾಗಿತ್ತು. ಊಟಕ್ಕೆ ಅಂತ ಹೇಳಿ ನಮ್ಮಮ್ಮ ಇಡ್ಲಿ ಮತ್ತು ಕುಂಬಳಕಾಯಿ ಪಲ್ಯ ಮತ್ತು ಚಪಾತಿ ಎಲ್ಲ ಮಾಡ್ಕೊಂಡು ಬಂದಿದ್ರು ಅವ್ರು ಊಟ. ನಮ್ಮಮ್ಮ ಸಾಮಾನ್ಯವಾಗಿ ಹಂಗೇನೆ ಎಲ್ಲಾದರೂ ಹೊರಗಡೆ ಹಿಂಗೆ ಹೋಗ್ತೀವಿ ಫ್ಯಾಮಿಲಿ ಅಂತಂತ ಹೇಳಿದ್ರೆ ಇಡ್ಲಿ ಅಥವಾ ಅದಕ್ಕೆ ಕಾಂಬಿನೇಷನ್ ಆಗಿ ಏನಾದರೂ ಮಾಡ್ಕೊಂಡು ಬಂದಿರ್ತಾರೆ.
ತಗೊಳ್ಳಿ ಹಂಗೆ ಅವ್ರ ಫೇಸ್ ಬರ್ತಾ ಲಾಸ್ಟ್ ನಿಮ್ face.
Hi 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 ಅಪ್ಪಾಜಿ. ದೊಡ್ಡ ಭಾವ, ಅಭಿಯರ್ ಮಗ, ಅಕ್ಕನ ಮಗ, ಇವರ ಅಕ್ಕನ ಮಗ, ಅಭಿ ಆಂಟಿ ಅಣ್ಣ.
ಅಭಿ ಆಂಟಿ, ಅಭಿ ಅಭಿ ಆಂಟಿ ಅಣ್ಣ.
ಷಡಕ್ಷರಿಗೆ
ಬೆಳ್ಳಿ ಬೆಳ್ಳಿ.
ಅಲ್ಲಿಂದ ಹೊರಟು ಬೆಂಗಳೂರು ಬಿಟ್ಟು ಒನ್ ಅವರ್ ಆಯಿತು. ಒಂದು ಟೆನ್ ಓ ಕ್ಲಾಕೆಲ್ಲ ನಾವು ಊಟ ತಿನ್ನೋಣ ಅಂತ ಹೇಳಿ ಒಂದು ಕಡೆ ನಿಲ್ಲಿಸಿದ್ವಿ. ಅಲ್ಲೆಲ್ಲ ಇಡ್ಲಿ ಎಲ್ಲ ತಿನ್ಕೊಂಡು ಎಲ್ಲರೂ ಹೊರಟ್ವಿ. ಅಮ್ಮ ಹಾಗೆ ಕಾಫಿನೂ ಕೂಡ ಮಾಡ್ಕೊಂಡು ಬಂದಿತ್ತು, ಅದನ್ನು ಕೂಡ ಕುಡ್ಕೊಂಡು ಇಡ್ಲಿ ತಿನ್ಕೊಂಡು ಮತ್ತೆ ಹೊರಟ್ವಿ. ಇದು ಬೆಳಿಗ್ಗೆ ನಾನು ಒಂದು ಆರು ಏಳು ಗಂಟೆಗೆ ನಾನು ಮತ್ತೆ ವಿಡಿಯೋ ಮಾಡ್ತಾ ಇದ್ದೆ. ಅಲ್ಲಿ ವಾತಾವರಣನೇ ಬೇರೆ ಥರ ಇರುತ್ತೆ. ಅದು ಉತ್ತರ ಕರ್ನಾಟಕ ಸೈಡು ಹೋಗ್ತಾ ಹೋಗ್ತಾ ಅಲ್ಲಿ ಜನಗಳೇ ಬೇರೆ ಥರ ಇರ್ತಾರೆ. ನಮ್ಮತ್ತೆ ಮತ್ತು ನಮ್ಮ ಅಕ್ಕ ಅವರತ್ತೆ, ನಮ್ಮಮ್ಮ ಅದನ್ನೇ ಓಕೆ ಇಲ್ಲಿ ಇಲ್ಲಿ ವಾತಾವರಣನೇ ಬೇರೆ, ಇಲ್ಲಿ ಜನಗಳೇ ಬೇರೆ ರೀತಿಯವರೇ. ನಮ್ಮಮ್ಮ ಸರಿ ಏನು ಹೇಳ್ತಿದ್ರು ಅಂದರೆ, ಇದು ಯಾವುದೋ ಬೇರೆ ದೇಶದ ಥರ ಇಲ್ವೇ ಮಗ ಅಂತ ಕೇಳ್ತಾ ಇತ್ತು ನಮ್ಮನ್ನು. ಅಲ್ಲಿ ಎಲ್ಲ ಭೂಮಿ ಎಲ್ಲ ವಿಶಾಲವಾಗಿರುತ್ತೆ, ಆ ಕಡೆ ಈ ಕಡೆ ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿ ಜಾಗಗಳಿರುತ್ತೆ. ಇಷ್ಟೊಂದು ಖಾಲಿ ಜಾಗ ಎಲ್ಲ ಇದೆಯಲ್ಲ ಅಂತ ಅಂದ್ಕೊಂಡು ಅವ್ರು ಹಂಗೆ ಕೇಳ್ತಾ ಇದ್ರು. ರಾತ್ರಿ ಎಲ್ಲ ಬಬ್ರುವಾಹನ ಮೂವಿ ನೋಡಿದ್ವಿ. ಅದ್ರ ಬಗ್ಗೆ ಎಲ್ಲ ಮಾತಾಡಿಕೊಂಡು ಮತ್ತು ನಾವು ಹೋಗ್ತಾ ಇರೋ ಜಾಗಗಳ ಬಗ್ಗೆ ಮಾತಾಡಿಕೊಂಡು ಅಲ್ಲಿ ಕೆಲವೊಂದು ಬೋರ್ಡ್ಗಳೆಲ್ಲ ಇತ್ತು, ಅದನ್ನೆಲ್ಲ ಓದ್ಕೊಂಡು ಹೋಗುವಷ್ಟರಲ್ಲಿ ಮಂತ್ರಾಲಯ ಸಿಕ್ಕೇ ಬಿಡ್ತು ನಮಗೆ. ಓಕೆ, ಇನ್ನೇನು ಸಿಕ್ತು ಅಂತ ಇಳ್ಕೊಂಡ್ವಿ. ನಾವು ರೂಮ್ ಬುಕ್ ಮಾಡಿರಲಿಲ್ಲ, ಸೊ ಹಾಗಾಗಿ ರೂಮ್ ಹುಡ್ಕೋಕೆ ಅಂತ ಹೇಳಿ ಸ್ವಲ್ಪ ಟೈಮ್ ತಗೊಂತು. ನಾವು ಅಂದ್ಕೊಂಡ್ವಿ ಎಲ್ಲ ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಅದಾದ ನಂತರ ಊಟ ಮಾಡೋಣ ಅಂತೇಳಿ. ನಾವು ಕಾಫಿನೂ ಕುಡ್ದಿಲ್ಲ ಬೆಳಿಗ್ಗೆ, ಎಲ್ಲ ಬೇಗ ಬೇಗ ಮುಗಿಯುತ್ತೆ, ಬೇಗ ಮುಗಿಸ್ಕೊಂಡು ಬಂದುಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ನೋಡಿದ್ರೆ ತುಂಬ ಲೇಟ್ ಆಯಿತು. ನಾವು ಮೂರು ಮಕ್ಳುಗಳಿಗೆ ಮುಡಿ ಕೊಡಬೇಕಾಗಿತ್ತು. ಹಾಗೆ ನಮ್ಮ ಹಸ್ಬೆಂಡಿಗೆ
ಏ ಹಂಗನ್ಬಾರ್ದು. ಹಾ, ಒಂದು ಆಯ್ತು, ಆಗೋಯ್ತು ಆಗೋಯ್ತು ಆಗೋಯ್ತು.
ಸಂಚಿತ್ಗಂತೂ ಬೋಡಿ ಮಾಡಬೇಕಾದ್ರೆ ತುಂಬ ಅಳು ಬರ್ತಾಯಿತ್ತು, ಅವನು ಹಠ ಮಾಡ್ತಾಯಿದ್ದ. ಅಲ್ಲಿ ಬೇರೆ ನೆಟ್ಟು ಕೂಡ ಸಿಗ್ತಾ ಇರಲಿಲ್ಲ, ನಾವು ರೈಮ್ಸ್ ಕೂಡ ಹಾಕೋಕ್ಕಾಗಿರಲಿಲ್ಲ. ನಮ್ಮ ದೊಡ್ಡಕ್ಕನ ಮಗ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಅಳ್ತಿದ್ದ. ಆದರೆ ಎರಡನೇ ಅಕ್ಕನ ಮಗ ಸ್ವಲ್ಪನೂ ಕೂಡ ಅತ್ತಿಲ್ಲ. ನೀಟಾಗಿ ಬೋಡಿ ಮಾಡಿಸ್ಕೊಂಡ. ಈ ಕಡೆ ತಿರುಗು ಅಂದರೆ ಈ ಕಡೆ, ಆ ಕಡೆ ತಿರುಗು ಅಂದರೆ ಆ ಕಡೆ, ನೀಟಾಗಿ ಕುತ್ಕೊಂಡು ಬೋಡಿ ಮಾಡಿಸ್ಕೊಂಡು ಬಂದ. ಲಾಸ್ಟ್ ಟೈಮ್ ಮಾಡಿಸಿದಾಗಲೂ ಕೂಡ ಹಾಗೇನೆ ಇವನಿಗೆ ಮತ್ತು ನಮ್ಮ ಅಕ್ಕನ ಮಗನಿಗೆ ಇಬ್ರಿಗೂ ಒಟ್ಟಿಗೆ ಮಾಡಿಸಿದ್ವಿ. ಆವಾಗ ಅವನನ್ನು ನೋಡ್ಕೊಂಡು ಇವನು ಸುಮ್ಮನೆ ಕೂತಿದ್ದ. ಬಟ್ ಇವಾಗ ಒಬ್ಬೊಬ್ಬರು ಒಂದೊಂದು ಕಡೆ ಕೂರಿಸಿದ್ರಿಂದ ಸಂಚಿತ್ ತುಂಬ ಗಲಾಟೆ ಮಾಡ್ತಾಯಿದ್ದ. ಮುಡಿ ಎಲ್ಲ ಕೊಟ್ಟಾಯಿತು ಎಲ್ರದನ್ನು. ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಇನ್ನೂ ರೂಮ್ ಸಿಕ್ಕಿರಲಿಲ್ಲ ಅಂತೇಳಿ ಸುಮ್ಮನೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನಾವು ಅಲ್ಲಿ ಹೋಗಿದ್ದಾಗ ಒಂದೇ ಒಂದು ಡಿಸಪಾಯಿಂಟ್ ಅಂತಂತಂದರೆ, ಈ ಥರ ನಾವು ರೂಮ್ ಫಸ್ಟೇ ಮಾಡ್ಕೊಂಡಿರಲಿಲ್ಲ.
ಸರಿ, ನಾವು ಅಲ್ಲಿ ಹೋದ ಮೇಲೂ ಕೂಡ ಅಲ್ಲಿ ಚೆನ್ನಾಗಿರೋ ರೂಮ್ ಸಿಕ್ಕಿಲ್ಲ, ಅದೊಂದು ಡಿಸಪಾಯಿಂಟ್ ಆಯಿತು. ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗಿತ್ತು. ಜಸ್ಟ್ ನಮಗೆ ಸ್ನಾನಕ್ಕೆ ರೂಮ್ ಬೇಕಾಗಿತ್ತು. ಸ್ನಾನ ಮಾಡಿಕೊಂಡು ನಾವು ದರ್ಶನ ಮುಗಿಸ್ಕೊಂಡು ವಾಪಸ್ ಬರೋದ್ರಿಂದ ನಾವು ಅಲ್ಲೇ ಸಿಗುತ್ತೆ ಯಾವುದಾದ್ರೂ ಹೋಗ್ಬಿಟ್ಟು ಮಾಡ್ಕೊಂಡು ಬಂದ್ಬಿಡೋಣ ಅಂತೇಳಿ ಪ್ಲ್ಯಾನಲ್ಲಿ ಹೋದ್ವಿ. ಬಟ್ ಅಲ್ಲಿ ನಮಗೆ ರೂಮ್ ಚೆನ್ನಾಗಿ ಸಿಕ್ಕಿಲ್ಲ. ಬಟ್ ಸ್ನಾನ ಡ್ರೆಸ್ ಚೇಂಜ್ ಎಲ್ಲ ಆಯಿತು, ಅಷ್ಟಾಗೇನು ಚೆನ್ನಾಗಿರಲಿಲ್ಲ.
ಆಯ್ತು, ಇರು, ಇನ್ನೊಂದು ನನ್ನ ನೋಡು.
ಅದು ಒಂದು ಮನೆ ಥರ ಇದೆ. ಮನೆಯಲ್ಲಿ ಒಂದು ಎರಡು ಮೂರು ನಾಲ್ಕೈದು ಚಿಕ್ಕ ಚಿಕ್ಕ ರೂಮ್ಗಳು. ಆ ರೂಮ್ಗಳಲ್ಲಿ ಒಂದೆರಡು ಬಕೆಟ್ ನೀರು ಕೊಡ್ತಾರೆ. ಒಂದು ಬಕೆಟ್ಗೆ ಟ್ವೆಂಟಿ ರುಪೀಸ್ ಆ ಥರ ಪೇ ಮಾಡಿಬಿಟ್ಟು ತೊಗೊಬೇಕಾಗಿತ್ತು. ಆ ಥರ ಪೇ ಮಾಡಿ ತೊಗೊಂಡು ಸ್ನಾನ ಮಾಡಿಕೊಂಡು ಹಾಗೆಯೇ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಅಂತಂತೇಳಿ ಹೊರಟ್ವಿ ಎಲ್ಲರೂ. ನಮ್ಮ ಅಕ್ಕನ ಮಕ್ಳಿಬ್ಬರಿಗೂ ಒಂದೇ ಥರ ಡ್ರೆಸ್ ಹಾಕಿದ್ರು. ಆಮೇಲೆ ಅಂದ್ಕೊಂಡ್ವಿ ಅದನ್ನು ನೋಡಿಬಿಟ್ಟು ಮೊದಲೇ ಪ್ಲ್ಯಾನ್ ಇದ್ದಿದ್ದಿದ್ರೆ ಮೂರು ಜನಕ್ಕೂ ಒಂದೇ ಥರ ಡ್ರೆಸ್ ತರ್ಬೋದಾಗಿತ್ತು ಅಂತ ಹೇಳಿ. ಮೂರು ಜನ ಬೋಡಿನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಅದರಲ್ಲೂ ನಮ್ಮ ಎರಡನೇ ಅಕ್ಕನ ಮಗ ಇದನ್ನೆಲ್ಲ ತುಂಬ ವೈಟ್ ಇದ್ದಾನೆ ಅವನು. ಅವನು ಬುರುಡೆ ಕೂಡ ಹಂಗೆ ವೈಟಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ ಅವನು, ಒಳ್ಳೆ ತಂಬಟ್ ಥರ ಕಾಣಿಸ್ತಾ ಇದ್ದ ಅವನು. ಇನ್ನು ಪೂಜೆ ಎಲ್ಲ ಮುಗೀತು. ಒಂದು ಕಡೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಅದಾದ ನಂತರ ಹೊರಡೋಣ ಅಂತೇಳಿ ಅಲ್ಲೇ ದೇವಸ್ಥಾನದ ಹಿಂದೆಗಡೆ ಹೋಗಿ ಎಲ್ಲರೂ ಕೂತಿದ್ವಿ. ಫ್ಯಾಮಿಲಿ ಪೂರ್ತಿ ಹಾಗೆ ಕೂತ್ಕೊಂಡಿದ್ವಿ. ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಈ ಅವರಿಬ್ರಿಗೂ ಮಂಡಿ ನೋವು, ಅವರೆಲ್ಲೋದ್ರೂ ಕೆಳಗಡೆ ಕುತ್ಕೊತಿರ್ಲಿಲ್ಲ. ಅಲ್ಲಿ ಮೆಟ್ಲು ಅಥವಾ ಚೇರ್ಗಳಿದ್ರೆ ಅದ್ರ ಮೇಲೆ ಕುತ್ಕೊತಿದ್ರು. ದೇವ್ರ ದರ್ಶನ ಮುಗಿಯುವಷ್ಟರಲ್ಲೇ ಟೆನ್ ತರ್ಟಿ ಲೆವೆನ್ ಆಗಿಬಿಟ್ಟಿತ್ತು. ಎಲ್ರಿಗೂ ಹೊಟ್ಟೆ ಹಸಿತಾ ಇತ್ತು. ಅದರಲ್ಲೂ ನಮ್ಮ ತಂದೆಗೆ, ನಮ್ಮ ಅಪ್ಪನಿಗೆ ತುಂಬ ಹೊಟ್ಟೆ ಹಸಿವಿತ್ತು. ಅವ್ರಿಗೆ ಶುಗರ್ ಬೇರೆ ಇದೆ, ಇಂಜೆಕ್ಷನ್ ಬೇರೆ ತೊಗೊಂಡ್ಬಿಟ್ಟಿದ್ರು ಅವರು. ಓಕೆ, ಇನ್ನೇನು ದರ್ಶನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ಮುಗಿಸ್ಕೊಂಡು ಬೇಗ ಹೋಗಿ ತಿಂಡಿ ತಿನ್ಬಿಡೋಣ ಅಂತೇಳಿ ಅವರು ಇಂಜೆಕ್ಷನ್ ತೊಗೊಂಡ್ಬಿಟ್ರು. ನಾವಲ್ಲಿ ಹೊರಟಿದ್ದು ಕೂಡ ಲೇಟ್ ಆಯಿತು. ಓಕೆ, ಬಂದಿರೋದೇ ಅಪರೂಪ ದೇವರಿಗೆ, ದೇವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಹೇಳಿ ಅಲ್ಲೇ ಕೂತ್ಕೊಂಡು ತುಂಬ ಹೊತ್ತು ಫೋಟೋಸ್ ಎಲ್ಲ ತೊಗೊತಾ ಇದ್ವಿ, ಮಾತಾಡಿಕೊಂಡು ಕೂತಿದ್ವಿ. ಸೊ ಹಾಗಾಗಿ ಸ್ವಲ್ಪ ಲೇಟೇ ಆಗಿಬಿಟ್ಟಿತ್ತು ಅಲ್ಲಿಂದ ಹೊರಡೋ ಅಷ್ಟರಲ್ಲಿ. ಸರಿ, ಅಲ್ಲಿವರೆಗೂ ಕಾಯಿ ಮತ್ತು ಬಾಳೆಹಣ್ಣಾದರೂ ತಿನ್ನೋಣ ಅಂತೇಳಿ ನಮ್ಮ ಅಪ್ಪಗೆ ಬಾಳೆಹಣ್ಣು ಕೊಟ್ವಿ, ಸ್ವಲ್ಪನಾದರೂ ಸಮಾಧಾನ ಆಗುತ್ತೆ ಅಂತ ಹೇಳಿ, ಹೊಟ್ಟೆ ಹಸಿವು ಕಡಿಮೆ ಆಗುತ್ತೆ ಅಂತ ಹೇಳಿ. ಹಾಗೆ ನಮ್ಮ ಅಪ್ಪ ಜೊತೆನೂ ಸ್ವಲ್ಪ ಫೋಟೋಸು ಮತ್ತು ವೀಡಿಯೋಸು ತೊಗೊತಾ ಇದ್ವಿ ನಾನು ನಮ್ಮ ಅಕ್ಕ.
ಆ್ಯಕ್ಚುಲಿ ಈ ಥರ ನಾವು ಒಟ್ಟಿಗೆ ಎಲ್ಲಿಗೂ ಹೋಗಿದ್ದೇ ಇಲ್ಲ. ನಮ್ಮ ಇಲ್ಲ ನಮ್ಮಮ್ಮ ಬರ್ತಿದ್ರು, ಇಲ್ಲ ನಮ್ಮಪ್ಪ ಬರ್ತಿದ್ರು. ನಾವೆಲ್ಲರೂ ಹೋದ್ರೂ ಕೂಡ ಯಾರಾದರೂ ಒಬ್ಬರು ಬರ್ತಿದ್ರು, ಒಬ್ಬರು ಮಿಸ್ ಆಗ್ತಿದ್ರು. ಇದೇ ಫಸ್ಟ್ ಟೈಮು ನಮ್ಮಪ್ಪ ಅಮ್ಮ ಇಬ್ಬರೂ ಬಂದು ನಾವು ಎಲ್ಲೋ ಒಂದು ಕಡೆ ಹೋಗಿದ್ದು. ನಮಗಂತೂ ತುಂಬ ಖುಷಿ ಅನ್ನಿಸ್ತು, ಓಕೆ ನಮ್ಮಪ್ಪ ಬಂದಿದ್ದರು. ಮತ್ತು ಹೋಗಿದ್ದು ಬರೋವರೆಗೂ ಸ್ವಲ್ಪ ಕಾಮಾಗೇ ಇದ್ದರು. ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಕೋಪ ಮಾಡಿಕೊಂಡ್ರು. ಯಾಕೆ ಅಂತಂತ ಹೇಳಿದ್ರೆ, ಇನ್ನೊಂದು ಸ್ವಲ್ಪ ಪ್ಲೇಸ್ಗಳು ನೋಡ್ಕೊಂಡು ನಾಳೆ ಹೋಗೋಣ ಅಂತ ಹೇಳಿದ್ವಿ. ಆವಾಗ ಕೋಪ ಮಾಡ್ಕೊತಾ ಇದ್ರು, ಎರಡು ದಿನ ಅಂತ ಹೇಳಿ ಕರ್ಕೊಂಡು ಬಂದು ಮತ್ತೆ ಎಕ್ಸ್ಟೆಂಡ್ ಮಾಡ್ತೀರಾ, ನಾನಲ್ಲಿ ಹಸು ನೋಡ್ಕೋಬೇಕು, ಹಸುಗೆ ಹುಲ್ಲು ಹಾಕೋರಿಲ್ಲ, ಹಾಲು ಕರಿಯೋರಿಲ್ಲ, ಹೋಗಬೇಕು, ಇವಾಗ ಹೊರಟ್ಬಿಡೋಣ, ಇವತ್ತೇ ಹೊರಡೋಣ ಅಂತೇಳಿ ಕೋಪ ಮಾಡ್ಕೊತಾ ಇದ್ರು. ಅದನ್ನು ಬಿಟ್ಟರೆ ಇನ್ನೆಲ್ಲೂ ಅವರು ಯಾವುದಕ್ಕೂ ಬೇಜಾರು ಅಥವಾ ಕೋಪ ಮಾಡ್ಕೊಂಡಿಲ್ಲ. ದರ್ಶನವೂ ಆಯಿತು, ಕುತ್ಕೊಂಡಿದ್ದು ಆಯಿತು, ಎಲ್ಲ ಮುಗೀತು. ಸರಿ, ಮಂತ್ರಾಕ್ಷತೆ ತಗೊಂಡು ಹೊರಡೋಣ, ಹೋಗಿ ತಿಂಡಿ ತಿಂದ್ಬಿಟ್ಟು ಮತ್ತೆ ಮುಂದೆ ಎಲ್ಲಾದರೂ ಒಂದು ಇನ್ನೊಂದೆರಡು ಪ್ಲೇಸ್ ಹೇಳಿದರು, ಅದು ಮುಗಿಸ್ಕೊಂಡು ಹೊರಡೋಣ ಅಂತೇಳಿ ಹೊರಟ್ವಿ. ಸರಿ, ದೇವಸ್ಥಾನದಿಂದ ಹೊರಗಡೆ ಬಂದಮೇಲೂ ಕೂಡ ಅಕ್ಕಪಕ್ಕ ದೇವಸ್ಥಾನಗಳಿರುತ್ತಲ್ಲ, ಅದಕ್ಕೆಲ್ಲ ಪೂಜೆ ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತಾ ಇದ್ವಿ. ಸರಿ, ಇನ್ನೇನು ತಿಂಡಿನೂ ಅಲ್ಲೇ ಕೊಡ್ತಾ ಇದ್ದಾರೆ, ಪ್ರಸಾದ ಕೊಡ್ತಾ ಇದ್ದಾರೆ, ಅಲ್ಲೇ ತಿನ್ಕೊಂಡು ಹೊರಡೋಣ ಅಂತ ಹೇಳಿ ಪ್ಲ್ಯಾನ್ ಆಯಿತು. ಸೊ ನಾವು ಅಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಪ್ರಸಾದ ತಿನ್ಕೊಂಡು ಒಟ್ಟಿಗೆ ಹೋಗೋಣ, ಬಂದಿರೋದೇ ಅಪರೂಪ ಅಂತ ಹೇಳಿ ಅಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಪ್ರಸಾದ ಮುಗಿದ ನಂತರ ನಾವು ಹೊರಗಡೆ ಬಂದು ಇನ್ನೊಂದು ಸ್ವಲ್ಪ ಗ್ರೂಪ್ ಫೋಟೋಸು ಎಲ್ಲ ತಗೊಂಡು ನಾವು ಹೊರಟ್ವಿ. ಅಲ್ಲಿಂದ ಹೊರಟು ಪಂಚಮುಖಿ ದೇವಸ್ಥಾನ ಮತ್ತು ಬೃಂದಾವನ ಅದೆರಡು ಮುಗಿಸ್ಕೊಂಡು ನಾವು ನೈಟೆಲ್ಲ ಜರ್ನಿ ಮಾಡಿದ್ವಿ. ಬೆಳಗ್ಗೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆಗೆಲ್ಲ ನಾವು ನಮ್ಮ ಊರಲ್ಲಿದ್ವಿ. ಈ ಥರ ಏನಾದರೂ ಟ್ರಿಪ್ ಮಾಡಬೇಕಾದ್ರೆ ಮೊದಲೇ ಪ್ಲ್ಯಾನ್ಡ್ ಆಗಿ ಮಾಡಿದ್ರೆ ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ಈ ಥರ ಸಡನ್ಲಿ ನಾವು ಟಿ ಟಿ ಮಾಡೋದ್ರಿಂದ ಕಾಸ್ಟ್ಲಿನೇ ಆಯಿತು. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ. ಬಟ್ ಚೆನ್ನಾಗಿತ್ತು, ಹೋಗಿದ್ದು ಬಂದಿದ್ದು ಎಕ್ಸ್ಪೀರಿಯನ್ಸ್ ಮಾತ್ರ ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.